ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ರೈತರು ಅಂದರೆ ಮಂಡ್ಯ ಪಕ್ಕ ಸಾತ್ನೂರು ದನಗಳ ಜಾತ್ರೆ ಏನು ನಡೀತದೆ. ಸೊ ಅಲ್ಲಿ ಒಂದು ಗ್ರ್ಯಾಂಡಾಗಿ ಒಂದು ಪೆಂಡಲ್ ಹಾಕಿ ತಮ್ಮ ರಾಸುಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗಣೇಶ ಇದೆ. ಸೊ ಅದರಿಂದ ಒಂದು ಪೆಂಡಲ್ ಇದೆ. ಸೊ ಪೆಂಡಲಲ್ಲಿ ಇರ್ತಕ್ಕಂಥ ಏನೊಂದು ರಾಸುಗಳ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಯಾವ ರೀತಿ ಈಗ ಮದುವೆ ಮನೇಲಿ ರಿಸೆಪ್ಷನ್ ಯಾವ ಥರ ಮಾಡ್ತಾರೋ ಅದೇ ರೀತಿ ಒಂದು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎಲ್ಲ ರಿಯಲ್ ಫ್ಲವರ್ಸು, ತುಂಬ ಚೆನ್ನಾಗಿ ಖರ್ಚು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸದ್ಯಕ್ಕೆ ಈಗ ಅವ್ರನ್ನ ಮಾತಾಡಿಸ್ತೇನೆ.
ದನ ಬಿಟ್ಬಿಡ್ಬೇಕಣ್ಣ.
ಈಗ ನಮಗೋಸ್ಕರ ಅಂತವರು ಸ್ವಲ್ಪ ಆಚೆ ಕಡೆ ತರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ರಾಸುಗಳು ಎಷ್ಟು ರಗರಗ ಅಂತ ಹೊಳಿತಾ ಇದೆ ಅಂತಂದ್ಬಿಟ್ಟು.
ಅಣ್ಣ, ಇಲ್ಲಿರ್ಲ ಇಲ್ಲಿರ್ಲ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಿದ್ಧ.
ಸಿದ್ದವರು ಎಲ್ಲಿಂದ ಬರ್ತಾ ಇರೋದು?
ಸಾತ್ನೂರಿಂದ, ಮಂಡ್ಯ ತಾಲೂಕು ಸಾತ್ನೂರು.
ಸಾತ್ನೂರು, ಮಂಡ್ಯ ತಾಲೂಕು ಸಾತ್ನೂರು. ಸರ್, ಇಷ್ಟು ಗ್ರ್ಯಾಂಡಾಗಿ ಒಳ್ಳೆ ಮದುವೆ ರಿಸೆಪ್ಷನ್ ಥರ ಮಾಡಿದಿರಲ್ಲ, ಎಷ್ಟು ಖರ್ಚಾಗಿದೆ ಸರ್ ಇದು?
ಒಂದು 70 ಗಂಟೆ ಆಗಿದೆ ಸರ್.
70ರಿಂದ 80 ಸಾವಿರ ಆಗಿದೆಯಾ?
ಆಗಿದೆ.
ಓಕೆ, ಏನಕ್ಕೆ ಇಷ್ಟೊಂದೆಲ್ಲ ಖರ್ಚು ಮಾಡ್ತಿದ್ದೀರಾ?
ಈ ಧನಲಕ್ಷ್ಮಿ ಏನೋ ಸಂತೋಷ ಆಯಿತು, ಅದಕ್ಕೋಸ್ಕರ ಮಾಡಿದೆ ಸರ್.
ಹಾಂ, ಈ ಅಂದರೆ ಈಗ ನಿಮಗೆ ಈ ಹಳ್ಳಿಕಾರ ಅಂತ ಏನಿದ್ದಾರೆ ಅಂದರೆ ನಾಟಿ ದನ ಇದ್ರ ಮೇಲೆ ನಿಮ್ಗೆ ಸಖತ್ ಪ್ರೀತಿ.
ನಾಟಿ ದನ. ಹ್ಞೂ ಸರ್.
ಸೊ ಅವ್ನ ಪ್ರೀತಿಗೋಸ್ಕರ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಅಂತ ಮಾಡಿಸಿದ್ರ.
ಹ್ಞೂ, ಪರವಾಗಿಲ್ಲ, ಮಾಡ್ತೀವಿ ಸರ್.
ನಿಮಗೆ ಹತ್ರ ಜಾತ್ರೆ.
ಹತ್ತಿರ ಜಾತ್ರೆ ಸರ್.
ಓಕೆ, ಈಗ ಇದು ಬಿಟ್ಟರೆ ನೀವು ಬೇರೆ ಯಾವ ಜಾತ್ರೆ ಎಲ್ಲ ಹೋಗ್ತಾ ಇರ್ತೀರಾ?
ಇದೊಂದೇ ಜಾತ್ರೆ ಜಾಸ್ತಿ ಸರ್.
ಅಂದರೆ ಈಗ ನೀವು ಈ ಜಾತ್ರೆನಲ್ಲೇ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡೋದು?
ಹಾಂ, ಹೋಯ್ತೀವಿ ಜಾತ್ರೆಗೆ ಹೋದ್ರು ಹಿಂಗೆ ಮಾಡ್ತಿರ್ಲಿಲ್ಲ.
ಹಾಂ,
ಇದು ನಮ್ಮೂರು ಜಾತ್ರೆ ಅಂತ ಮಾಡ್ದೆ ಸರ್.
ನಿಮ್ಮೂರು ಜಾತ್ರೆ ಅಂತ ಮಾಡಿದ್ದೀರಾ. ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಆರಲ್ಲು ನಾಲ್ಕಲ್ಲು.
ಆರಲ್ಲು ನಾಲ್ಕಲ್ಲು. ಈಗ ನೀವು ಹಿಡ್ಕೊಂಡಿರೋದು ಎಷ್ಟಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲು. ಇದು ನಿಮ್ಮ ಪಕ್ಕ ಇರೋದು ಆರಲ್ಲ. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
1,65,000.
1,65,000. ಸರ್ ಈಗ 1.65 ಹೇಳಿದ್ರಿ ಅಲ್ವಾ?
ಹ್ಞೂ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು? ಈಗ ಕುತ್ಕೊಂಡು ಮಾತಾಡಿದ್ರೆ ಎಷ್ಟಕ್ಕೆ ಬಿಡ್ತೀರಾ ನೀವು?
ಒಂದೂವರೆ ಲಕ್ಷ ಬಂದ್ರೆ ಬಿಡ್ತೀನಿ ಸರ್.
1.5 ಲಕ್ಷ ಬಂದರೆ ಬಿಡ್ತೀರಾ? ಏನೇನು ಮೇವು ಹಾಕ್ತಾಯಿದ್ದೀರಾ ಮನೆಯಲ್ಲಿ?
ರವೆ ಬೂಸ, ಹತ್ತಿ ಬೀಜ.
ರವೆ ಬೂಸ, ಹತ್ತಿ ಬೀಜ ಇಷ್ಟೆಲ್ಲ ಹಾಕಿ ಇದು ಮಾಡ್ತಾಯಿದ್ದೀರಾ. ಗಾಡಿ ಎಲ್ಲ ಹೊಡಿತಿದ್ದೀರಾ?
ಹ್ಞೂ ಸರ್.
ಹೊಡಿತಿದ್ದೀವಿ ಸರ್.
ಕಬ್ಬನ್ ಗಾಡಿ?
ಕಬ್ಬಿನ ಗಾಡಿ ಇನ್ನೂ ಕಟ್ಟಿಲ್ಲ ಸರ್.
ಕಬ್ಬನ್ ಗಾಡಿ ಕಟ್ಟಿಲ್ಲ.
ಒಳ್ಳು ಗೊಬ್ಬರ ಉಳುಮೆ.
ಹಾಂ, ಉಳುಮೆ ಎಲ್ಲ ಮಾಡ್ತಾಯಿದ್ದೀರಾ. ಸೊ ಒಳ್ಳೆ ಉಳುಮೆ ಎತ್ತುಗಳು, ಅಂದರೆ ದುಡಿಮೆ ಎತ್ತುಗಳು.
ಹಾಂ, ಉಳುಮೆ ಹಸ್ಕ
ಹೌದಾ? ಸ್ವಲ್ಪ ಆಚೆ ಬಿಟ್ಟು ತೋರಿಸ್ತೀರಾ?
ತೋರಿಸಿ
ಹಾಂ ಸರ್,
ಹಾಂ, ಆಯಿತು. ಅದಕ್ಕಿಂತ ಮುಂಚೆ ತಮ್ಮ ನಂಬರ್ ಹೇಳ್ತೀರಾ ಸರ್? ಈಗ ಫೋನ್ ನಂಬರ್ ಹೇಳ್ತೀರಾ ಸರ್?
ಹೇಳ್ತೀವಿ ಸರ್.
ಓಕೆ ಸರ್, ಇದನ್ನು ಸ್ವಲ್ಪ ಆಚೆ ಬಿಟ್ಟು ತೋರಿಸ್ತೀರಾ
7337707207. ತೋರಿಸಿ ಸರ್.
ಸರ್? ಅದ್ರ ಫಸ್ಟು ಅದ್ರ ಮುಖ ತೋರಿಸ್ಕೊಂಡು ಬರಬೇಕು ಸರ್. ಹಾಂ ಹಾಂ, ಬನ್ನಿ ಬನ್ನಿ ಬನ್ನಿ, ಹೋಗಿ ಆ ಕಡೆಗೆ.
ಅದು ಬರ್ರಿ.
ಹಿಂಗಕ್ಕ.
ಸಮಯ ಇರ್ಬೇಕು.
ರೈತ ಬಾಂಧವರಲ್ಲಿ ಮನವಿ, ಚೌಟ್ರಿ ಮೂರು ದೇವಸ್ಥಾನ ದಯವಿಟ್ಟು ಬೇಗ ಹೋಗಿ ಊಟ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀವಿ.